ಭಾರೀ ಗಾಳಿಗೆ ಹದಿನೈದು ಎಕರೆ ಬಾಳೆ ಬೆಳೆ ಹಾನಿ. ಬಯಲು ಸೀಮೆಯಲ್ಲಿ ಬರ ಸಿಡಿಲು ಬಡಿದಂತಾಗಿದೆ ರೈತನಿಗೆ. ಭಾರೀ ಬಿರುಗಾಳಿಗೆ ತಾಲೂಕಿನ ಕಾಟಂ ದೇವರಕೋಟೆ ಗ್ರಾಮದ ರೈತ ಎ ರವಿಕುಮಾರ್ ಇವರ ಮೂವತ್ತು ಎಕರೆ ಪ್ರದೇಶದಲ್ಲಿ ಬೆಳೆಯಲಾದ ಫಸಲಿಗೆ ಬಂದಿದ್ದ ಬಾಳೆ ಬೆಳೆ ಹಾನಿಗೊಳಗಾಗಿದೆ. ಇದರಿಂದಾಗಿ ರೈತನಿಗೆ ಸುಮಾರು ಮೂವತ್ತು ಲಕ್ಷ ರೂಪಾಯಿ ನಷ್ಟವಾಗಿದೆ.
ಆರು ಎಕರೆಯಲ್ಲಿ ಬಾಳೆ ಬೆಳೆ ಬೆಳೆಸಿದ್ವಿ. ಸುಮಾರು ಒಂದು ನಾಲ್ಕೂವರೆ ಸಸಿ, ಐದು ಐದು ಸಸಿ, ಐದು ಐದು ಸಾವಿರ ಸಸಿ ಹಾಕಿದ್ವಿ. ಮತ್ತು ಸುಮಾರು ಒಂದು ಹತ್ತರಿಂದ ಹನ್ನೆರಡು ಲಕ್ಷ ಖರ್ಚು ಮಾಡಿದ್ವಿ. ಇದರಲ್ಲಿ ನಾವು ಸುಮಾರು ಒಂದು ಇಪ್ಪತ್ತು ಲಕ್ಷ ಮಟ್ಟಿಗೆ ಬರಬಹುದು ಹಣ ಅಂತೇಳಿ ನಿರೀಕ್ಷೆಯಲ್ಲಿದ್ವಿ ಸರ್. ಏನಂದರೆ ಬಿರುಗಾಳಿಯಿಂದ ಮೊನ್ನೆ ಎಲ್ಲ ನಿನ್ನೆ ಸಾಯಂಕಾಲ ಬಿರುಗಾಳಿ ಆರು ಗಂಟೆಗೆ ಬಂದು ಎಲ್ಲ ನೆಲ ಕಚ್ಚಿಬಿಟ್ಟಿದೆ ಸರ್. ಸಂಪೂರ್ಣ ಬೆಳೆ ನಾಶ. ಎಲ್ಲ ಇನ್ನೇನು ಒಂದೂವರೆ ತಿಂಗಳಿಗೆ ಬೆಳೆ ಬರಬೇಕಾಗಿತ್ತು, ಗೊನೆ ಬಂದ್ಬಿಟ್ಟಿತ್ತು ಆಲೆ. ಇನ್ನು ಸ್ವ ಇನ್ನು ಸ್ವಲ್ಪ
ಎಷ್ಟು ಎಷ್ಟು ಒಂದೊಂದು ಗೊನೆ ಎಷ್ಟೆಷ್ಟು ಕೆ ಜಿ ಬರೋದು?
ಸರ್, ಒಂದು ಸುಮಾರು ಅಂದರೆ ಹನ್ನೆರಡರಿಂದ ಹದಿನೈದು ಕೆ ಜಿ, ಹದಿನಾರು ಕೆ ಜಿ, ಹದಿನೇಳು ಕೆ ಜಿ ಬರೋದು ಸರ್. ಕನಿಷ್ಠ ಹತ್ತರ ಮೇಲೆ ಹನ್ನೆರಡು ಹದಿನೈದು ಕೆ ಜಿ ಬರೋದು ಸರ್.
ಬಾಳೆ ಸಹ ನಾಶ ಆಗಿರೋದ್ರಿಂದ ನಿಮ್ಗೆ ಏನು ಅನಿಸುತ್ತೆ?
ಏನಂತ ಸರ್, ನಾವು ಮಾಡಿದ ಬೆಳೆಲ್ಲ ನಾಶ ಆಗಿ ನಾವು ಏನು ದಿಕ್ಕೇ ತೋಚ್ದಂಗೆ ಆಗ್ಬಿಟ್ಟಿದೆ. ನಮ್ಗೆ ಏನು ಮಾಡಬೇಕು? ಮತ್ತು ಸುಮಾರು ನಾವು ಬ್ಯಾಂಕಲ್ಲಿ ಸಾಲ ಮಾಡ್ಕೊಂಡಿದ್ವಿ, ಕೈಗಡ ಮಾಡ್ಕೊಂಡಿದ್ವಿ. ಇದರಿಂದ ಏನು ನಮಗೆ ಅನಿಸಿಕೆ ಏನು ಹೇಳೋಕ್ಕಾಗ್ತಿಲ್ಲ, ದಿಕ್ಕೇ ತೋಚ್ದಂಗೆ ಐತೆ. ಸದ್ಯಕ್ಕೆ ಸರ್ಕಾರ ನಮ್ಗೆ ಏನಾನ ಪರಿಹಾರ ಕೊಟ್ಟರೆ ಅದರಿಂದ ಸ್ವಲ್ಪ ನೆಮ್ಮದಿಯಾರು ಪಡ್ಕೋಬೋದಂತ ನಾವು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಂತೀವಿ.
ರೈತರ ತನ್ನ ಮೂವತ್ತು ಎಕರೆ ಪ್ರದೇಶದಲ್ಲಿ ಬಾಳೆಯನ್ನು ಬೆಳೆಯಲಾಗಿತ್ತು. ಸಂಜೆ ಬೀಸಿದ ಗಾಳಿಗೆ ಬಾಳೆಗೊನೆಗಳು ಮುರಿದು ಬಿದ್ದಿವೆ. ಸುಮಾರು ಹದಿನೈದು ಎಕರೆ ಪ್ರದೇಶದಲ್ಲಿ ಬಾಳೆ ಬೆಳೆ ಹಾನಿಗೊಳಗಾಗಿದೆ. ತೋಟಗಾರಿಕೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ನಲವತ್ತು ಎಕರೆ ಬಾಳೆ, ಹತ್ತು ಎಕರೆ ಅಡಿಕೆ ಬೆಳೆ ಗಾಳಿಗೆ ಹಾನಿಯಾಗಿದೆ. ಬಿರುಗಾಳಿಗೆ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಹತ್ತು ಎಕರೆ ಅಡಿಕೆ ಹಾಗೂ ನಲವತ್ತು ಎಕರೆ ಬಾಳೆ ಬೆಳೆ ನಾಶವಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ ತೋಟಗಾರಿಕೆ ಸಹಾಯಕ ನಿರ್ದೇಶಕ ಆರ್ ವಿರೂಪಾಕ್ಷಪ್ಪ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ನಂತರ ಡಿಜಿಟಲ್ ಮಾಧ್ಯಮದೊಂದಿಗೆ ಮಾತನಾಡಿ, ಬಿರುಗಾಳಿಗೆ ತಾಲೂಕಿನ ಕೆಡಿಕೋಟೆ ಹಾಗೂ ಹೊಬಳಾಪುರ ವಿವಿಧ ಗ್ರಾಮಗಳಲ್ಲಿ ಬಾಳೆ, ಅಡಿಕೆ ಇತರ ಬೆಳೆಗಳು ಹಾನಿಗೊಳಗಾಗಿವೆ. ವರದಿಯನ್ನು ಸರ್ಕಾರಕ್ಕೆ ನೀಡಲಾಗುವುದು ಎಂದರು.
ಮಾಹಿತಿ ಇತ್ತು, ನೀವು ಬಂದಿದ್ರಿ, ಏನು ಅನ್ಸುತ್ತೆ ಸರ್? ಎಷ್ಟು ನಷ್ಟ ಆಗಿದೆ ಸರ್?
ತಾಲೂಕಿನಲ್ಲಿ ತಳಕು ಹೋಬಳಿ ವ್ಯಾಪ್ತಿನಲ್ಲಿ ಎಸ್ಪೆಷಲಿ ರೇಣುಕಾಪುರ ಮತ್ತು ಓಬಳಾಪುರ ತಾಲೂಕು ವ್ಯಾಪ್ತಿನಲ್ಲಿ ನಿನ್ನೆ ಏನು ದಿನಾಂಕ ಆರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಂಜೆ ಭಾರೀ ಗಾಳಿಯಿಂದಾಗಿ ಈ ಭಾಗದಲ್ಲಿ ಕೆಲವು ರೈತರ ಜಮೀನುಗಳಲ್ಲಿ ಫಸಲಿ ಬಂದಿರತಕ್ಕಂಥ ಒಂದು ಬಾಳೆ ತೋಟಗಳು ಸಂಪೂರ್ಣವಾಗಿ ಗಾಳಿಯಿಂದ ಉರುಳಿ ಬಿದ್ದಿದ್ದಾವೆ. ಈ ಈಗಾಗಲೇ ನೋಡಿದಾಗೆ ನಾವು ಇವತ್ತು ಓಬಳಾಪುರ ಗ್ರಾಮದಲ್ಲಿ ಏನು ರಮೇಶ್ ಅವರಿದ್ದಾರೆ, ಜೊತೆಗೆ ಚಂದ್ರಣ್ಣ ತೋಟ ಇದೆ. ಈಗಾಗಲೇ ನೋಡಿದಂಥ ನಾವು ಕೆ ಡಿ ಕೆ ಡಿ ಕೊಪ್ಪದಲ್ಲಿ ರವಿಕುಮಾರ್ ಅವ್ರ ತೋಟ ಇದೆ, ರಾಜೇಶ್ ಕುಮಾರ್ ಅವ್ರ ತೋಟ ಇದೆ. ಇವೆಲ್ಲವೂ ಕೂಡ ಫಸಲಿಗೆ ಬಂದಿರತಕ್ಕಂಥ ಒಂದು ಬಾಳೆ ತೋಟ. ಅಂದಾಜು ನಮ್ಮ ತಾಲೂಕಿನಲ್ಲಿ ಒಂದು ನಲವತ್ತು ಎಕರೆ ಬಾಳೆ ತೋಟ ಫಸಲಿ ಬಂದಿರತಕ್ಕಂಥದ್ದು ಕೂಡ ಸಂಪೂರ್ಣವಾಗಿ ನಾಶ ಆಗಿದೆ. ಜೊತೆಗೆ ಅಡಿಕೆ ತೋಟದಲ್ಲಿ ಫಸಲು ಬರ್ತಕ್ಕಂಥ ತೋಟ ಮರಗಳಲ್ಲಿ ಕೂಡ ಉರುಳಿ ಬಿದ್ದಿದ್ದಾವೆ. ಈ ಒಂದು ವರದಿಯನ್ನು ಸರ್ಕಾರಕ್ಕೆ ನಾವು ಏನು ಅತಿಯಾಗಿ ಗಾಳಿಯಿಂದ ಹಾನಿಯಾಗಿರ್ತಕ್ಕಂಥ ಒಂದು ವರದಿಯನ್ನು ಈಗಾಗಲೇ ಹಾನಿಯಾಗಿರ್ತಕ್ಕಂಥ ವರದಿಯನ್ನು ಸರ್ಕಾರಕ್ಕೆ ಕೊಡ್ತೇವೆ. ರೈತರಿಗೆ ಕೂಡ ಪರಿಹಾರ ಮಾಡ್ತಕ್ಕಂಥ ಒಂದು ಕ್ರಮವನ್ನು ವಹಿಸ್ತೇವೆ. ಜೊತೆಗೆ ರೈತರು ಏನಂದರೆ ಇರುವಂಥ ಬಾಳೆ ತೋಟಗಳನ್ನು ಸ್ವಲ್ಪ ಇರುವಂಥ ಗೊನೆಗಳನ್ನು ನಿರ್ವಹಣೆ ಮಾಡ್ಕೊಂಡು ಹೋಗ್ತಕ್ಕಂಥ ಮಾಡ್ಕೊಳ್ತಾರೆ. ಯಾಕೆಂದರೆ ಇರುವಾಗ ಗೊನೆಗಳಿಗೆ ಆದಷ್ಟು ಸ್ವಲ್ಪ ಆಧಾರ ಕೋಲುಗಳನ್ನು ಕೊಡ್ತಕ್ಕಂಥದ್ದು ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಲಘು ಪೋಷಕಾಂಶಗಳ ಸಿಂಪಡಣೆ ಮಾಡೋದ್ರ ಮುಖಾಂತರ ಇರುವಂಥ ಗೊನೆಗಳನ್ನು, ಇರುವಂಥ ಬಾಳೆ ಗಿಡಗಳನ್ನು ನಿರ್ವಹಣೆ ಮಾಡಿಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಲಾಭ ಪಡೆಯೋದಕ್ಕೆ ಸಾಧ್ಯ.
ಮತ್ತಷ್ಟು ಸುದ್ದಿಗಳಿಗಾಗಿ ಸಿಟಿ ಚಾನೆಲ್ ಚಳ್ಳಕೆರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.